ಅಲ್ಲ, ನಿನ್ನ ಮಗಳಿಗೆ ಸೊಸೆ ಬಳ್ಸಕ್ಕೆ ಯೋಗ್ಯತೆ ಯಾವ್ದಾರು ಸಿಕ್ಕಿಲ್ಲ. ಅಲ್ಲ, ನನ್ನ ಮಗಳ ಮೇಲೆ ಯಾಕೆ ಹೋಗ್ಬೇಕು? ಅವಳಿಗೆ ಚೆನ್ನಾಗಿ ಕಲ್ತಾಳೆ ಬಿಡು ಪದ್ಮ. ಏನಕ್ಕ ಏನು ಏನು ನಂಗೆ ಗೊಣ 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 ಅಂದೀಯ ನೀನು? ಅಲ್ಲ ಕನಕ, ಅಷ್ಟೊತ್ತಿಂದ ನೋಡ್ತೇನೆ, ನಿಂಗೆ ಗೊಣ ಕುಡ್ತಾ ಕುಂತಿದೀಯಲ್ಲ. ತೋರಕ್ಕಾಗ ಅಚ್ಚುಕಟ್ಟಾಗಿರೋ ತೋರಕ್ ಬರ್ದಕ. ಇವತ್ತು ನನ್ನ ಮಗಳ ಮನೆ ಹಾಳು ಮಾಡ್ಬಿಟ್ಟು ಅವಳು ಸೊಸೆ ಹೋಗಿ ಎಲ್ಲೋ ಬಾಡಿಗೆ ಮನೆ ಮಾಡ್ಕೊಂಡು ಸೇರ್ಕೊಂಡವಳಲ್ಲ. ಕರ್ಕೊಂಡೋಗಿ ಬೈದನ್ನು ಕರ್ಕೊಂಡು ಹೋಗೋಳ ಜೊತೆಲಿ. ನನ್ನ ಮಗಳಿಗೆ ಎಷ್ಟು ಬೇಜಾರಾಕಿಲ್ವಕ್ಕ? ಹೇಳ್ತೀಯಲ್ಲ ನೀನು, ನನ್ನ ಮಗಳಿಗೆ ಬೇಜಾರಾಕಿಲ್ವ? ಹೇಳು ನೀನೇ. ಅಲ್ಲಕನ್ ಸಾವಿತ್ರಕ್ಕ, ತಿರ್ಗ ಹೇಳ್ತೀಯಲ್ಲ, ಅವು ಎಣ್ಣೆ ಅಂತದಂತ ನಾವು ನೋಡಿಲ್ವ ಆಗ್ಲಿಂದನೂ? ಇಷ್ಟುದ್ದ ಮುಗಿನಿಂದ ನೋಡಿವಿ. ಅವಳು ಮದುವೆ ಮಾಡ್ಕೊಂಡಾಗ ಏನು 2 ವರ್ಷದ 3 ವರ್ಷದ ಮಗ. ನಮ್ಮ ರತ್ನಿ ಮದುವೆ ಮಾಡಿದಾಗ ಚೆನ್ನಾಗಿ ಆಗ್ಲಿಂದನೂ ಇಲ್ಲಿ ಗಂಟ್ಲುವೆ ಅಷ್ಟು ಚೆನ್ನಾಗಿದ್ದಿದ್ದು ಈಗ ಬದಲಾಯ್ತಿತ್ತ. ನಿನ್ನ ಮಗಳು ಒಳ್ಳೆ ಕ್ಯಾತ್ಲಿ ತಿಮ್ಮಿ ಕ್ಯಾತ್ಲಿ ತಗೊಂಡು ಇವತ್ತು ಸರಿ ನಾನು ಹೇಳೋದು ಈಗ ತೋರಾಕ್ತಾರೆ. ಈಗ ನೀನು ಎಷ್ಟು ಜನ ತೋರಾಕ್ಬಿಟ್ಟು ಮದುವೆ ಮಾಡಿಲ್ಲ? ಎಷ್ಟು ಜನ ತೋರಾಕಿಲ್ವಕ್ಕ? ನನ್ನ ನೀನೇ ತಂದು ತೋರಾಕಿದ್ದು ಹೇಳು ನೀನೇ. ನೀನೇ ತಂದು ತೋರ್ಬಿಟ್ಟು ನಾನು ಮದುವೆ ಮಾಡ್ಕೊಂಡಿದ್ದು. ನಾನು ತಮ್ಮಣ್ಣ ಸಾವಿರ ಸತಿ ಜಗಳಾಡಿವಿ, ಸಾವಿರ ಸತಿ ಇದು ಮಾಡಿವಿ. ತೋರಾಕೋದ್ಲಲ್ಲ ಅಂದ್ಬಿಟ್ಟು ನಿನ್ನ ಹಿಡ್ಕೊಂಡ್ವಾ? ನಿನ್ನ ಕೇಳಿದ್ವ ನಾವು ಯಾಕೆ ತೋರಾಕ್ತಾರೆ ನೀನು ಅಂದ್ಬಿಟ್ಟು? ಮಧ್ಯದಲ್ಲಿ ನಿಂತಿರೋದ್ನ ಯಾಕಕ್ಕ ಬೀದಿ ತರಬೇಕು? ಇವತ್ತು ಚಾಡಿ ಹೇಳ್ಬಿಟ್ಟು ನನ್ನ ಮಗಳಿಗೆ ಮಾಕ ಮುಸುಳೆಲ್ಲ ಊದಿಸ್ಬಿಟ್ಲು ನಿನ್ನ ಮಗಳು. ಆ ನನ್ನ ಮಗ ಎತ್ತಿಗೆ ಚಾಡಿ ಮಾತು ಕಟ್ಕೊಂಡು ಜನಗಳ ಸಾವಿರ ಹೇಳ್ತಾರೆ, ಹಾಳಾಗ್ಲಿ ಸಂಸಾರ ಹಾಳಾಗ್ಲಿ ಅಂತಾನೆ. ಆ ನನ್ನ ಮಗನಿಗೆ ಏನ ಬೇಕಾಗಿತ್ತು ತಿಳ್ಕೊಂಡು ಯತ್ನೆ ಮಾಡಿ, ಅಯ್ಯೋ ಬಿಡು, ನಾನು ಹೆಡ್ತಿ ಮೇಲೆ ಚಾಡಿ ಹೇಳ್ತಾರೆ, ಆಮೇಲೆ ನಾವು ಕೇಳಬಾರ್ದು ಅನ್ನೋದು ಆ ನನ್ನ ಮಗನ ಗೊತ್ತಿರ್ಬೇಕು ಗುಲಾಮನ್ಗೆ, ಅಲ್ಲಿ ಓಪರ್ ನನ್ನ ಮಗನಿಗೆ. ಅದು ಬಿಟ್ಬಿಟ್ಟು ನಾವು ನನಗೆ ನಿಜವಾಗ್ಲೂ ಅಕ್ಕ ನೀನು ಏನಾದ್ರು ಅನ್ಕೋ, ನನಗಂತೂ ಭಾಳ ಬೇಜಾರು ಕನಕ. ದೇವ್ರ ಅಣಗುವೆ ಭಾಳ ಬೇಜಾರಾಗುತ್ತೆ ನನಗೆ ಪದ್ಮನ ಬಗ್ಗೆ. ಅವಳು ಇಂಥ ಬುದ್ಧಿ ಕಲ್ತವಳೆ ಅಂತ ಗೊತ್ತಿತ್ತಿಲ್ಲ. ನಾನು ಪದ್ಮ ಮಾಡಿರೋ ಕೆಲಸ ಬೇರೆ ಮಾಡಿದ್ರೆ ಇಷ್ಟಕ್ಕೆ ಸರಿಯಾಗಿ ಇಳಿಸ್ಬಿಡೋದು ಮರುವದಿಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಹಲ್ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಓಲಿ ಅಂತವ, ಏನೋ ನಮ್ಮ ಮಕ್ಳು ನಂಗಲ್ವ ಅಂತವ. ಚಾಡಿ ಹೇಳ್ಬಿಟ್ಟು ನನ್ನ ಮಗಳು ಸಂಸಾರ ಹಾಳು ಮಾಡೋದ್ರಲ್ಲ ಅವಳಿಗೆ ಸಿಕ್ಕದ್ ಲಾಭ? ಅವಳಿಗೆ ಬೇಕು ಈ ಮನೆ ಹಾಳು ಬುದ್ಧಿ? ಮನೆ ಹಾಳು ಬುದ್ಧಿ ಕಲ್ತವಳಲ್ಲ. ಮೊದಲೇ ಗೊತ್ತಾರೆ ನನ್ನ ಬುದ್ಧಿ ಹಂಗೆ ಅಂತವ. ಯಾಕೆ ಹೇಳಿದ್ಲು ಇವಳು? ಯಾಕೆ ಹೇಳ್ಬೇಕಾಗಿತ್ತು? ಅವ್ನು ಕುಟ್ಟಿ ಹೇಳ್ಬೇಕು ಅನ್ನೋದು ಏನಿತ್ತು ಇವಳು ಅಂತ ನಾನು ಕೇಳೋದು ನಾನು. ಜ್ಞಾನ ಬೇಡವಾ ಇವಳಿಗೆ? ಜ್ಞಾನ ಬೇಡವಾ? ಅಲ್ಲ ಕನಕ, ತಿರ್ಗಾ ಹೇಳ್ತೀಯಲ್ಲ ನೀನು. ಅಲ್ಲ, ಜ್ಞಾನ ಬೇಡವಾ ಅವಳಿಗೆ? ಏನು ಕಮ್ಮಿ ಆಗಿದ್ದ ರತ್ನಿ ಮಗಳಿಗೆ? ನನ್ನ ಮಗಳ ಮನೆಗಿಂತ ಚೆನ್ನಾಗಿರೋದು ಅವಳ ಮನೆ. ಅವಳ ಮನೆ ಹೆಂಗಿರೋದು? ಕುತ್ಕೊಂಡ್ರೆ ಹಂಗ ಏನಾಗ್ಲವ ಅಷ್ಟು ಅಗಲದಲ್ಲಿ ಕುತ್ಕೊಂಡ್ರು ನೀಟು ಇಲ್ಲ ಪಾಠವೂ ಇಲ್ಲ. ಮನೆ ನೋಡಿದ್ಲು ಹೆಂಗೆ ಕುಲ್ಗೆಡ್ಸ್ಕೊಂಡಳ ಮಡಿಕೊಂಡವಳೆ ಅಂತ ಅವಳು ಆಗ್ತಾರೆ ಬೆಂಕಿ ಇಕ್ಕವಳೆ. ಅವಳು ಆಗ್ತಾನಕ್ಕೆ ಅವಳು ಇದಕ್ಕೆ ಇನ್ಯಾರು ಏನು ಮಹಾರಾಜರು ಬಂದು ಮದುವೆ ಮಾಡ್ಕೊ ಹೋಗ್ತೀರ ಅವಳ ಮಗಳನ್ನ? ಏನು ಗತ್ಗೆಟ್ಟೋಗಿರೋದಕ್ಕೆ ಅಯ್ಯೋ ಬಿಡು ಅತ್ತಾಗೆ, ನಮ್ಮದು ತಮ್ಮದು ಆಗದೆ ಎಸದಕ್ಕ ತೋರಾಕೋದ್ಲು ಅಂದ್ಬಿಟ್ಟು ನನ್ನ ಮಗಳು ಒಪ್ಕೊಂಡು ಮದುವೆ ಮಾಡ್ಕೊ ಬಂದ್ಮೇಲೆ ಗುರ್ಸಟಿ ಹೆಂಗಿರ್ಬೇಕು ಅವಳು? ಹೆಂಗಿರ್ಬೇಕು ನಿಂಗಕ್ಕ? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಸುಮ್ಮನೆ ಕೂತ್ಕಾಕ ಉಂಕತ್ತೆ. ಅದಕ್ಕೆ ಚಾಳಿ ಹೇಳ್ಬಿಟ್ಟು ಹೊಡ್ಸ್ಬಿಡು ಅಂತವ. ನನ್ನ ಮಗಳು ತೋರಿಸಿದೆ ತಪ್ಪ. ಯಾರು ಯಾಕೆ ತೋರ್ಸು ತೋರ್ಸು ಅಂತ ಯಾಕೆ ಅನ್ಬೇಕಾಗಿತ್ತು? ತೋರಿಸ್ತಾರೆ. ಅಲ್ಲ, ಸೊಸೆ ಅಂದಮೇಲೆ ಏನೋ ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ತದೆ, ಕತೆ ಬರ್ತದೆ ಹಂಗೆ ಅನ್ಕೊಂಡು ಜಗಳಕ್ಕೆ ನಿಂತ್ಕೊಬಿಡು ಅಂತವ. ಅವೆಣ್ಣು ಹೆಂಗಿತ್ತು? ಹೆಂಗೆ ಎಷ್ಟು ಸೈಲೆಂಟ್ ಆಗಿತ್ತು? ಓಹೋ, ನಿಂಗಕ್ಕ ಈಗ ಚೆನ್ನಾಗಿ ಮಾತಾಡ್ತಾ ಬಿಡು ನೀನು. ಅಲ್ಲ ಕನಕ, ನೀನು ಯಾವಾಗಲೂ ನೀನು ಹಂಗಾರೆ ನೀನು ಸೊಸೆ ಬೋದೆ ಅಲ್ವಾ, ಆಡೆ ಅಲ್ವಾ ನೀನು? ಅವೆಣ್ಣ ಚೆನ್ನಾಗಿ ಮಾಡ್ಕೊಬೋಗ ಎಣ್ಣ ಕೆಂಪಿಗೆ ಎಷ್ಟು ದಿವಸ ನೀನು ಜಗಳ ಮಾಡಿಲ್ಲ ನೀನು? ಎಷ್ಟು ದಿವಸ ಜಗಳ ಮಾಡಿಲ್ವಕ್ಕ ನೀನು? ಎಷ್ಟು ದಿವಸ ಜಗಳ ಮಾಡಿಲ್ಲ ನೀನು?
ಅಯ್ಯೋ, ನನ್ನಂಗೆ ನೋಡ್ಕೊಳ್ಳಿ, ನನ್ನಂಗೆ ನೋಡ್ಕೊಳ್ಳಿ. ಯಾರುವೇ ನೀನಾರ್ಯಾಕ ಸೊಸೆ ಕಾಣ್ದಂಗೆ ಮಗನ ಕಾಣ್ದಂಗೆ ಹೊರ್ಗಡೆ ನಿನ್ ಗಂಡು ನೀನು ಬೇಯಿಸ್ಕೊಂಡು ತಿಂತಿದ್ರಿ ಆಯ್ತಾ? ಹೊರ್ಗಡೆ ಅಂದರೆ ಜಗಳ ಮೇಲೆ ರೂಮಲ್ಲಿ ಇದ್ದಾಗ ನೀವು ಮಾಡ್ಕೊಂಡು ತಿಂತಿತ್ತಿಲ್ವ? ಅವ್ರ ಅತ್ತಾಗ ಹೋದಕ್ಷಣ ಇದ್ದಾಗ ಬೇಸ್ಕೊಂಡು ಬೇಸ್ಕೊಂಡು ತಿಂತಿತ್ತಿಲ್ವಕ್ಕ? ನಾನು ಹಂಗೆ ಮಾಡಿದ್ದಾನಕ್ಕ, ನಾನು ಕ್ವಾಡೆ ಬಗ್ಗೆ ನೋಡಿದಾನ, ಹೆಂಗೆ ಮುಡುಗಿದೆ ಅಂತ ನೋಡಿದಾನ. ನನ್ನ ಸೊಸೆ ನಾನು ಯಾವಾಗ ಜಗಳ ಆಡಿದ್ದು? ನಾನು ಜಗಳ ಆಡುವಿಲ್ಲ, ನಾವು ಬಿಟ್ಟುವಿಲ್ಲ. ನನ್ನ ಸೊಸೆ ಒಂದು ದಿವಸ ನನಗೆ ಎದುರು ಹತ್ರ ಕೊಟ್ಟುವಿಲ್ಲ. ನಂಗೆ ನಾವೇನು ಬೇರೆ ಇತ್ತಿಲ್ಲ ಕನಕ. ನನ್ನ ಸೊಸೆ ನಾನು ಬೇರೆ ಕಳ್ಸಿದ್ನ, ತಟ್ಟೆ ಬಟ್ಲು ಕೊಟ್ಟು ಹೋಗಿದ್ಲ ಹೇಳ್ತಾ ಇದೆಯಲ್ಲ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೊತ್ತಿಲ್ಲ ಕನಕ ನೀನು ಎಷ್ಟು ಮಟ್ಟಿಗೆ ನೀನು ಸೊಸೆ ನೋಡ್ಕೊಂಡಿದ್ದೆ ಅಂದ್ಬಿಟ್ಟು. ಅಲ್ಲ, ನಾನಾರಿಯ ನನ್ನ ಸೊಸೆಗೆ ಒಂದು ಮಾತಂದ್ರೆ ಎಲ್ಲಿ ಜೀವ ಹಾಳು ಮಾಡ್ಕೊಬಿಟ್ಟಾಳು ಅಂದ್ಬಿಟ್ಟು ಹೋಗಿ ನಾನೇ ಬೇರೆ ಇರೋದು ಅನ್ಕೊಂಡು ಹಳೆ ಮನೇಲಿ ಕಾಲ ಕಳ್ದೆ. ನೀನು ಆ ಚೆನ್ನಾಗಿ ಮಾಡೋ ಸೊಸೆ ಕೂಡ ಜಗಳಾಡ್ಕೊಂಡು ಜಗಳಾಡ್ಕೊಂಡು 15 ದಿವಸಕ್ಕೂ ನಿಂತ್ಕೊತಿದ್ದೆ ನೀನು ಮಗಳ ಮನೆಗೆ ಅಲ್ಲಿಗೆ ಇಲ್ಲಿಗೆ ಅಂತವ ಮರ್ತೋಗ್ಬಿಟ್ಟದೆ ಅಂದ್ಬಿಟ್ಟು ಹಿಂಗೆ ಅಂತಿದ್ಯಾ ನೀನು. ಹೋಗಿದ್ದೆ ನಾನು, ಏನು ನೋಡಿದೆ ನೀನು ಮಾಡು ಬಂಗವ. ಒಟ್ಟಿಗೆ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ರು. ನನ್ನ ಮುಗಿನ ಮಕ ಅಷ್ಟು ಮಟ್ಟಿಗೆ ಕೂತ್ಕೊಳದಲ್ಲ. ಇವತ್ತು ನಮ್ಮ ಕೆಂಪಿ ಸುಬ್ಬ ಸರಿಯಾಗಿರೋ ಸರಿ ಐತಲ್ಲ, ಮಗಳ ಥರ ನೋಡ್ಕೊತಿರೋ ಸರಿ ಐತಲ್ಲ. ಇಲ್ದವಳಿದ್ರೆ ಏನಾಗತ್ತಿ, ಏನು ಗತಿ? ನನ್ನ ಮಗಳು ಎಲ್ಲೋಬೇಕಾಗಿತ್ತು ಈ ವಯಸ್ಸಲ್ಲಿ? ಯಾಕೋ ಅವರು ನಮ್ಮ ಮಾದೇವ ಗೋವಿಂದ ನನ್ನ ಕೆಂಪಿ ಸುಬ್ಬ ಎಲ್ಲ ನೋಡ್ಕೊತಿರೋ ಸರಿ ಐತಲ್ಲ. ನೋಡ್ಕೊಂಡೋಗಿದ್ರೆ ಏನು ಪರಿಸ್ಥಿತಿ ನನ್ನ ಮಗಳದು ಅಂತ ನಾನು ಕೇಳ್ತಾ ಇರೋದು. ಅವಳ ಪರಿಸ್ಥಿತಿ ಏನಾಗಬೇಕಾಗಿತ್ತು ಹೇಳಿ ನೀನೇ. ನಾನು ಹೇಳ್ಕೊಟ್ಟಿದ್ದಾನೆ ನನ್ಗೆ ಹೇಳಿದ್ರು ನೀನು ನಾನೇ ಮಾಡನೆ. ಮಾಡೋದು ಕೆಲಸ ನಮಗೂ ಗೊತ್ತು, ಮಾಡಕ್ಕೆ ಹೆಂಗೆ ಮಾಡ್ಬೇಕು ಅಂತವ. ಈ ಕೆಲಸ ಮಾಡೋಳ ನಿನ್ನ ಮಗಳು ಸರಿಯಾ ಅಂತ ಹೇಳಿದ್ದು, ಚಾಡ್ಗುರ್ ಬುದ್ಧಿ ಕಲ್ತಾವಳಲ್ಲ ಅಂತ. ಗೊತ್ತಾ ಅವ್ರ ಮನೆ ಹಾಳಾಗದಲ್ಲ, ಅವ್ರ ಮನೆ ಹಾಳು ಮಾಡೋರಲ್ಲ. ಮಧ್ಯದಲ್ಲಿ ತೋರಾಗ್ತಾವಳು ಒಂದು ಬುದ್ಧಿ ಹೇಳಷ್ಟು ಇತ್ತಿಲ್ವ ನಿಂಗಕ್ಕ? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಹೋಗಿ ಹೇಳೋಳೆ ಅವಳು ರತ್ನಿ ಮಗಳಿಗೆ ಬುದ್ಧಿ ಹೇಳಷ್ಟು ಇತ್ತಿಲ್ವಾ? ಹೋಗ್ಬಿಟ್ಟು ಅವ ಹಿಂಗೆಲ್ಲ ಆಡ್ಬಿಡಕನವ, ನಾವು ನಿಮ್ಮ ಮಧ್ಯದಲ್ಲಿ ನಿಂತು ತೋರಿದ್ವಿ, ತೋರಾಕಿವಿ, ಅದು ಯಾಕೆ ಬೇಕು? ನಾಳೆ ದಿವಸ ನಮ್ಗೂರೊಂದು ಮಾತು ಅನ್ಸ್ಬೇಡಿ ನೀವು, ಅಚ್ಚುಕಟ್ಟಾಗಿ ಬಾಳಾಗ್ರವ ಬದುಕ್ರವ ಅಂತ ಹೇಳಕ್ಕಾಯ್ತಿಲ್ವಾ? ಹೇಳಕ್ಕಾಯ್ತಿಲ್ವಾ? ತಿರ್ಗಾ ಮಾತಾಡ್ತೀಯಲ್ಲ ನೀನು, ಚೆನ್ನಾಗಿ ಮಾತಾಡ್ತೀಯ ಕನ್ನ ನಿಂಗಕ್ಕ ನೀನುವೆ. ಅಯ್ ಅಲಕನ್ ಸಾವಿತ್ರಕ್ಕ ಇದೇನಕ್ಕ ಹಿಂಗೆ ಮಾತಾಡಿ ನೀನು? ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಅಲ್ಲ, ನನ್ನ ಮಗಳನ್ನ ಇವತ್ತು ವಾರದಿ ಬಡ್ದು ಕಳ್ಸೋನು ಹೇಳ್ದ ನಳಿಮಯ್ಯ, ಅದು ನೀನು ಕಂಡು ಬತ್ತಿಲ್ಲ. ನಿನ್ನ ಮಗಳ ಬಗ್ಗೆ ಏನಾರು ಮಾತಾಡ್ಬಿಟ್ರೆ ನಿನ್ಗೆ ಹೆಂಗೆ ನೋಡಿ ಹೆಂಗೆ ಕೋಪ ಹತ್ಬಿಟ್ಟದು ಅಂತ. ನಿನ್ನ ಮಗಳ ಬಗ್ಗೆ ಮಾತಾಡಿದ್ರೆ ಮಾತ್ರ ನಿನ್ಗೆ ಕೋಪ ಹತ್ತದೆ. ನಮಗೆ ಬೇಜಾರಾಕಿಲ್ಲ, ನಮಗೆ ಬೇಜಾರಾಕಿಲ್ವಕ್ಕ? ಈಗ ಮಾತಾಡ್ತೀಯಲ್ಲ ನೀನು, ಏನು ಮಾತಾಡಾರು? ಇದೇ ಕ್ರವ ಇದೇ ಕಿಲ್ ಕೂತಿದ್ದೀರಿ, ಅದೇ ಕೂಗಾಡ್ತಾ ಇದ್ದೀರಿ. ಅಲ್ಲ ಕನಕ, ಇವ್ಳ ಮಗಳ ಬುದ್ಧಿ ಬೇಡವಾ? ಯಾಸೋದಿ ರತ್ನಿ ಮಗಳು ತೋರ್ಬಿಟ್ಟು ಮದುವೆ ಮಾಡೋದು ಅಂದ್ಬಿಟ್ಟು ಈಗ ತೋರಾಕ್ ತೋರ್ ಹೋಗಿ ಜೀವನ ಮಾಡಕ್ಕಾಗದ, ಜೀವನ ಮಾಡ್ಸಕ್ಕಾಗದ? ಆ ಮುಂಡೆ ಹೊರ್ತ್ಕೊಂಡು ಬಾಳ್ಬೇಕು ತಾನೆ, ಹೊಂದಾಣಿಕೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೇಳು. ಆಯ್ತು ಸುಮ್ನಿರಿ ತಗೆ, ಸುಮ್ನಿರಿ ನಿಂಗೆ ಸಾವಿತ್ರಕ್ಕ, ಸುಮ್ನಿರು. ಏನು ಮಾತಾಡ್ಕೊಳ್ಳಿ ನೀವು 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 ಮಾತಾಡ್ಕೊಂಡು ನೀವ್ಯಾಕೆ ಜಗಳ ಆಡಿರಿ? ಸುಮ್ಕಿರು, ಬೇಜಾರು ಮಾಡ್ಕೋಬೇಡಿ ನೀವು. ಬೇಜಾರು ಅಂತಲ್ಲ ಕನಕ, ನಾನು ಹೇಳೋದೊಂದು ಬೇಜಾರಂತಲ್ಲ. ಇವಳು ತೋರಾಕುದ್ಲಲ್ವ ಸದಿ, ಹಿಂಗೆಲ್ಲ ರಗಳೆ ರಾಮಾಯಣ ಬಂದ್ಮೇಲೆ ಒಂದು ಮಾತ ಅವ ಹಿಂಗೆ ಆಡ್ಬೇಡಿ, ನಾವು ತೋರಾಕಿವಿ ನಿಂತ್ಕೊಂಡು ಓಡಾಡ್ಕೊಂಡು ಮದುವೆ ಮಾಡಿವಿ, ನಮ್ಗೊಂದೊಂದು ಮಾತು ಅನ್ಸ್ಬೇಡಿ ಕಣ್ರವ, ಅಚ್ಚುಕಟ್ಟಾಗಿ ಬಾಳ್ಕೊಂಡು ಬತ್ಕೊಂಡು ಹೋಗಿ ಅನ್ನೋದು ಹೇಳೋಷ್ಟು ಇದ್ದಿತ್ತಿಲ್ವ, ಕೆಪಾಸಿಟಿ ಇದ್ದಿತ್ತಿಲ್ವ ಕಷ್ಟವೇ ಹೇಳಿ ನೀನಿಯ. ಅಯ್ಯೋ ಏನೋ ಕೆಟ್ಟೋತನ ಕಾಲ, ಸುಮ್ನೀರು ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಾಗದು, ಅವ್ರವ್ರು ಸರಿ ಆಯ್ತಾರೆ, ಸುಮ್ನಿರಿ, ನೀವೇ ಕೊಡ್ದಾಡಿರಿ, ನೀವೇ ಕಚ್ಚಾಡಿರಿ ನೀವು, ಸುಮ್ನಿರಿ. ಅಲ್ಲ ಕಣೆ ಅಕ್ಕ, ಹೇಳ್ತಿಯಲ್ಲ ಮಕ ಮುಸುಡಿ ನೋಡಿದಿ ಎಸದಿದೆ ಹೆಂಗಾಗಿತ್ತು ಅಂತ, ಕಣ್ಣೊಟ್ಟೆಲ್ಲ ಊದ್ಕೊಂಡು ನನ್ನ ಮಗಳಾಗ ಹಾಕುಂತವಳೆ. ಯಾಕೆ ಕಡೆ ಒಣಗೋಗಳೆ ಕಣಕ್ಕ ನನ್ನ ಮಗಳು, ಒಣಗೋಗಳೆ ಮುಂಡೆ ಮಗ ಕಿರ್ಕೊಳ ಕೊಡ್ತಾನೆ. ಆ ನನ್ನ ಮಗನಿಗೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಣಕ್ಕ ಅವನ್ನ. ಅವ್ನಿಗೆ ಸರಿಯಾದ ಕೆಲಸ ಮಾಡಿನ ಅಂದ್ರೆ ನಾನು ನಿನ್ನ ತಂಗೇನೇ ಇಲ್ಲ, ನಾನು ನೋಡ್ಕೊ. ನನ್ನ ಮಗಳಿಗೆ ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡ್ತಾನೆ. ಅದ್ರ ಮಧ್ಯದಲ್ಲಿ ಇವಳು ಗೊತ್ತು ತಾನೆ ಅವ್ನು ಹುಚ್ಚ ಹುಚ್ಚು ಮುರುವ ಅಂತ. ಅದೇ ಹೆಂಗೆ ಬಿಡ್ಲು ಇವಳು ಗೊತ್ತು ಗೊತ್ತಿದ್ದು ಪದ್ಮ ಹೊಡಿಲಿ ಬಡಿಲಿ ಅಂತಾನೆ ಹೇಳೋದ್ಲ. ನನ್ನ ಮಗಳ ಮೇಲೆ ದ್ವೇಷ ಐತೆ ಅವಳಿಗೆ. ಮಗಳು ಯಾರನ್ನೂ ದ್ವೇಷ ಕಟ್ಕೊಂಡು ಕುಂತಿಲ್ಲ, ನ್ಯಾಯವಾಗಿ ಮಾತಾಡೋದು ನಿಂಗಕ್ಕ? ಏನ್ ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋದು, ನಿನ್ನ ಒಬ್ಳಿಗೆಲ್ಲ ಮಾತು ಬರೋದು ನಿನಗೆ? ನ್ಯಾಯವಾಗೇ ಮಾತಾಡ್ತಿರೋದು, ನ್ಯಾಯವಾಗಿ ಮಾತಾಡ್ತೀನಿ. ನೀನು ಅನ್ಯಾಯವಾಗಿ ಮಾತಾಡ್ತಿದ್ದ? ನಾನು ನ್ಯಾಯವಾಗೇ ಮಾತಾಡೋದು. ನಾನು ಯಾವ ಮಾತನ್ನೂ ಅನ್ಯಾಯವಾಗಿ ನಾನು ಮಾತಾಡೋಕ್ಕಿಲ್ಲ. ಇವತ್ತು ನಿನ್ನ ಮಗಳು ಮಾಡಿರೋದು ನಿಂಗೆ ಸರಿಯಾಗಿ ಕಾಣ್ಬೋದು, ನನಗೆ ತಪ್ಪಾಗಿ ಕಾಣ್ತದೆ. ಅಲ್ಲ, ತೋರಾಗ್ತಾಳೆ ಏನು ಮಾಡೋಳು? ಅವಳ ಮೇಕೆ ಪಾಪ ಅವನಾಗ ಬೀದಿ ತರಬೇಕು ಅನ್ನೋದು ನಿನ್ನ ಮಗಳಿಗೆ ಏನೋ ಇರಬೇಕಾಗಿತ್ತು. ನನ್ನ ಮಗಳು ಏನು ಮಾಡಬಾರ್ದು ತಪ್ಪು ಮಾಡಿಲ್ಲ. ಸುಮ್ಮನಿರಕ್ಕ, ಸುಮ್ಮನಿರು. ಅಯ್ಯ, ನಾನು ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಯ್ತದೆ ನನಗೆ ನೀವು ಮಾತಾಡೋ ಮಾತು. ಹೋಯ್ತು ನಾನು ಅಲ್ಲಿ ಹುಣ್ಸೆ ಮರದ ಮೇಲೆ ಮನೆ ಕಬೇಕು ಅಂದ್ರೆ ಮನೆ ಕತ್ತೀನಿ. ಬಕ್ಕ ಬಾ ಕುತ್ಕೋ, ಇಲ್ಲಕಂತ ಹೋಗು, ಹೋಯ್ತೀನಿ. ಮಗಳು ಮಾಡಿರೋದು ಮಾತ್ರ ಸರಿ ನೋಡಕ್ಕ. ಯಶೋದಿಗೆ ಹೆಂಗ್ ಓಡ್ಸವಳೆ ಹೇಳಿ ಅವಳ ಮಗಳು. ಅಯ್ಯೋ ಮಗ, ಅವ್ರ ಏನೋ ಇವತ್ತು ಅಕ್ಕ ನಾಳೆ ಕೊಂದೈತಾರೆ. ಸುಮ್ಮನಿರು. ಅದೇ ಯಾಕೆ ನೀವು ನೀವು ನಿಷ್ಠುರಾದಿ? ನೀನ್ ಯಾಕೆ ಜಗಳಾಡಕ್ ಹೋದಿ ಅಮ್ಮನ ಕೈಲಿ? ಅವಳೆ ನೀರು ಕೊಟ್ಟಿದ್ದಾಳ ಹಿಂಗೆ ಮಾಡುವಂತವ. ಮೊಳ್ಳಿ ಇವಳು ಎಂತ ಮೊಳ್ಳಿ ಗೊತ್ತಾ? ಇಷ್ಟೆಲ್ಲ ಆಗದೆ ನನ್ನ ಮಗಳು ಮಾಡಿ ತಪ್ಪು ಅಂತ ಅವ್ನು ಬಾಯಿ ಬತ್ತೇ ಇಲ್ಲ. ಅವಳು ಮಾಡಿದ್ರೆ ಸರಿ, ನಂಗೆ ವಾದ ಮಾಡ್ತಾಳೆ ನೋಡಿ, ಹೆಂಗೆ ವಾದ ಮಾಡಾಳು ಅಂತ. ಹಿಂಗೆಲ್ಲ ಬುದ್ಧಿ ಕಲಿಬೇಕು ಇವಳು. ಯಾವ ಥರ ಬುದ್ಧಿ ಕಲ್ತಾಳು ನೋಡಿ ಯಾಕ. ಆಯ್ತು, ಸುಮ್ಮನಿರವ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಬೇಜಾರು ಮಾಡ್ಕೊಳ್ಳೋದಲ್ಲ, ನನ್ನ ಮಗ ಹೆಂಗೆ ಬಂದಿದ್ದಕ್ಕ? ಯಾಕೋ ಕೆಂಪಿನ ಸುಮ್ಮನೆ ನೋಡ್ಕೊತಾರ ಸರಿ ಆಯ್ತು. ನೋಡ್ಕೊಳ್ದವ್ರಾಗಿದ್ರೆ ನನ್ನ ಮಗಳೇ ಅಲ್ಗೋಗ್ಬೇಕಾಗಿತ್ತು ನೋಡು. ಹಾಗೆಲ್ಲ ಬೈತಿದ್ದಲ್ಲ, ನಾನು ಸಾಯತ್ರೆ ಅಷ್ಟೇ ಮುಗೀತು, ನಾನು ಸತ್ತ ಮೇಲೆ ಕೆಂಪಿನ ಸುಬ್ಬನ್ ನೋಡ್ಕೊಂಡನ ಅಂತ. ಈಗ ಹೆಂಗೆ ನೋಡ್ಕೊತಿದ್ದದು? ಎಷ್ಟು ಚೆನ್ನಾಗಿ ಮಗಳು ನಂಗೆ ಸುಬ್ಬನು ಅಷ್ಟೇ ಆಸೆ ಮಾಡ್ತಾನೆ, ಬೆಣ್ಣ ಕೆಂಪಿನೂ ಆಸೆ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನೋಡು ಮನೆ ಜನ ಎಲ್ಲವೇ. ಉಂಕನಕ ನಿಜವಾಗ್ಲೂ ಏನೋ ಸತ್ತ ಮೇಲೆ ನನ್ನ ಮಗಳನ್ನ ಕರ್ದಾರೋ ಬೌನ್ಸರು ಅಂತಿದೆ ನೋಡಿ. ಈಗ ಹೆಂಗೆ ಕರ್ಕೊಂಡು ಬೌನ್ಸ್ಕೊಂಡು ಹೆಂಗೆ ಇರ್ಸ್ಕೊಂಡಿದ್ದಾರಕ್ಕ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣೆ ಅಕ್ಕ, ಭಾಳ ಖುಷಿ ಆಯ್ತದೆ. ಹಂಗೆ ಎಲ್ಲ ಸರಿ ಆಯ್ತದೆ ಮಗ, ಸುಮ್ ತಾಳ್ವೆ ತಕೋ. ಆಗ್ಲಿಂದ ಬದುಕುತ್ತಾವೆ. ನಾನು ನೀವಿಬ್ರಿಗೂ ಅಕ್ಕಂಗಿರಂಗೆ ಇದ್ದೀರಿ. ಒಂದು ದಿವಸ ಜಗಳ ಆಡಿಲ್ಲ, ಈಗ ಯಾಕೆ ಜಗಳ ಆಡಿದಿ? ಮಾಡಕ್ಕೆ ಕೆಲಸ ಇಲ್ವಾ? ನನಗೆ ಏನು ಕೋಪ ತಕ್ಕಿಲ್ಲ, ಮಗಳ್ದೆ ಮಾಡಿರೋ ಸರಿ ಅನ್ನಂಗೆ ಮಾತಾಡ್ತಾಳ. ನಂಗೆ ಕೋಪ ತಕ್ಕಿಲ್ಲ ಯಾಕೆ ಹೇಳ್ತೀಯಲ್ಲ ನೀನು ತಿರ್ಗವೆ? ಆಯ್ತು ಸುಮ್ಮನಿರವ, ಆಯ್ತು ಸುಮ್ಮನಿರು. ಇನ್ನೇನು ಮಾಡಿ ನೋಡು, ಬೇಜಾರು ಮಾಡ್ಕೊಂಡೆ ಹೋದ್ಲು. ಸುಮ್ಕಿರು ಆಯ್ತು. ಹೋದ್ರು ಹೋಯ್ತಾಳೆ, ನಡಿ ಹೋಗದ. ನಾವು ಹೋಗದ ನಮ್ಮ ಮಳೆ ಹಾಕಿತ್ತಕ್ಕೆ ನಡಿನೇ ಯಾಕ ಅವ್ರ ಮನೆ ಬೇಕು. ಸರಿ ಬವ್ವ, ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.